ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿಪರಿವರ್ತಕಶಾಣಕಂಡೂಃ. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ 99ನೆಯ ಮತ್ತು ಕೊನೆಯ ಅಧ್ಯಾಯದ ಪಂಚಮಾಂಶದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಪ್ರಳಯಗಳಲ್ಲಿ ಒಂದಾದ ಪ್ರಾಕೃತ ಪ್ರಳಯವನ್ನು ವರ್ಣಿಸಿದುದು, ಸಂಕ್ಷೇಪವಾಗಿ ಕೂರ್ಮಪುರಾಣದಲ್ಲಿ ಅಡಗಿದ ವಿಷಯಗಳ ಟಿಪ್ಪಣಿ ಮತ್ತು ಪುರಾಣ ಶ್ರವಣಗಳ ಫಲಸ್ತುತಿ ಉಪಸಂಹಾರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ಈ ಮಹಾಪುರಾಣವು ಸಂಪೂರ್ಣವಾಗಿ ದೇವಾದಿದೇವನು, ಸರ್ವ ಪ್ರಪಂಚೋತ್ಪತ್ತಿಗೆ ಕಾರಣನೂ ವ್ಯಾಪಕನೂ ಆದ ಕೂರ್ಮಾವತಾರ ರೂಪವನ್ನು ಪರಿಗ್ರಹಿಸಿದ Vishnu ವಿನಿಂದ ಸಾಕ್ಷಾತ್ತಾಗಿ ಉಪದೇಶಿಸಲ್ಪಟ್ಟಿದೆ. ವಿಪ್ರರೇ, ಈ ಪುರಾಣವನ್ನು ಯಾವ ಮಾನವನು ಸಂಗ್ರಹವಾಗಿಯೂ ಸತತವಾಗಿಯೂ ನಿಯಮಪೂರ್ವಕವಾಗಿ ಪಠಿಸುವನೋ ಅವನು ಸಮಸ್ತ ಪಾಪಬಂಧದಿಂದ ಮುಕ್ತನಾಗಿ ಬ್ರಹ್ಮಲೋಕದಲ್ಲಿ ಪೂಜಿಸಲ್ಪಡುತ್ತಾನೆ. ಅಥವಾ ಯಾವ ಮಾನವನು ಈ ಸಮಗ್ರ ಪುರಾಣವನ್ನು ಬರೆದು ವೈಶಾಖ ಕಾರ್ತಿಕ ಮಾಸಗಳಲ್ಲಿ ವೇದಾಭ್ಯಾಸ ಮಾಡಿದ ವಿಪ್ರನಿಗೆ ಲಿಖಿತ ಪುಸ್ತಕವನ್ನು ದಾನ ಮಾಡುವನೋ ಅವನಿಗೆ ಉಂಟಾಗುವ ಪುಣ್ಯರಾಶಿಯನ್ನು ಕೇಳಿರಿ. ಅಂತಹ ಮಾನವನು ಪುಣ್ಯ ಪ್ರಭಾವದಿಂದ ಸರ್ವ ಪಾಪಗಳಿಂದ ವಿಮುಕ್ತನೂ ಸರ್ವ ಐಶ್ವರ್ಯಗಳಿಂದ ಕೂಡಿದವನೂ ಆಗಿ ಮಂಗಳಕರವೂ ದಿವ್ಯವೂ ಮತ್ತು ಅನೇಕವೂ ಆದ ಅನಂತ ಭೋಗಗಳನ್ನು ಭುಂಜಿಸುವನು. ಹಾಗೆ ದಿವ್ಯ ಭೋಗಾನುಭವಾನಂತರದಲ್ಲಿ ಸ್ವರ್ಗಲೋಕದಿಂದ ಭ್ರಷ್ಟನಾಗಿ ದ್ವಿಜೋತ್ತಮನ ವಂಶದಲ್ಲಿ ಜನಿಸಿ ಪೂರ್ವಜನ್ಮದ ವಾಸನಾ ಪ್ರಾಬಲ್ಯದಿಂದ ಮತ್ತೆ ಅಭ್ಯಾಸ ಮಾಡಿ ಬ್ರಹ್ಮಜ್ಞಾನವನ್ನು ಹೊಂದುವನು. ಕಡೆಯದಾದ ಈ ಒಂದು ಅಧ್ಯಾಯವನ್ನು ಪಠನ ಮಾಡಿದ್ದರಿಂದ ಸಮಸ್ತ ಪಾತಕಗಳಿಂದ ಬಿಡುಗಡೆಯನ್ನು ಹೊಂದುತ್ತಾನೆ. ಯಾವ ನರನು ಈ ಪುರಾಣಾರ್ಥಗಳನ್ನು ವಿಮರ್ಶಿಸುವನೋ ಅವನು ಸರ್ವೋತ್ತಮವಾದ ಪದವಿಯನ್ನು ಹೊಂದುತ್ತಾನೆ.
ದ್ವಿಜಶ್ರೇಷ್ಠರೇ, ಮಹಾಪಾತಕಗಳನ್ನು ನಾಶ ಮಾಡುವುದು ಪುಣ್ಯ ಸಂಪಾದಕವೂ ಆದ ಈ ಮಹಾಪುರಾಣವು ವಿಪ್ರರಿಂದ ಪ್ರತಿಯೊಂದು ಪರ್ವತಿಥಿ ಸಮಯದಲ್ಲಿ ಪಠಣ ಮತ್ತು ಶ್ರವಣ ಮಾಡಲ್ಪಡಬೇಕು. ಅನೇಕ ಇತಿಹಾಸಗಳಿಂದ ಕೂಡಿದ ಸಂಪೂರ್ಣ ಇತರ ಪುರಾಣಗಳನ್ನು ಒಂದು ಕಡೆಯಲ್ಲಿ ಇಟ್ಟು ಮತ್ತೊಂದು ಕಡೆಯಲ್ಲಿ ಈ ಪವಿತ್ರ ಪುರಾಣವನ್ನು ಇಟ್ಟು ತೂಗಿದರೆ ಈ ಪುರಾಣವು ಹೆಚ್ಚಿನ ಸಾರವುಳ್ಳದ್ದಾಗಿ ಭಾಸವಾಗುವುದು. ಪರಮಪುರುಷಾರ್ಥಗಳನ್ನು ಹೊಂದಲು ಪವಿತ್ರವಾದ ಈ ಮಹಾಪುರಾಣದ ಪಠಣವನ್ನು ಬಿಟ್ಟರೆ ಮತ್ತೊಂದು ಉತ್ತಮ ಸಾಧನವು ಇರುವುದಿಲ್ಲ. ಮಹಾನಿಯಮವಂತರಾದ ಮುನಿಗಳೇ, ಈ ಮಹಾಪುರಾಣದಲ್ಲಿ ಷಡ್ಗುಣೈಶ್ವರ್ಯ ಸಂಪನ್ನನು, ಅಜ್ಞಾನ ನಿವಾರಕನು, ಸಕಲ ಪಾಪಭಂಜಕನು ಮತ್ತು ಸರ್ವವ್ಯಾಪಕನೂ ಆದ Vishnu ಪರಮಾತ್ಮನು ಹೇಗೆ ಪಾರಮಾರ್ಥಿಕ ರೂಪದಿಂದ ವರ್ಣಿಸಲ್ಪಟ್ಟಿರುವನೋ ಹಾಗೆ ಬೇರೊಂದು ಕಡೆಗಳಲ್ಲಿ ವರ್ಣಿಸಲ್ಪಡಲಿಲ್ಲ. ಈ ಪುರಾಣ ಸಂಹಿತೆಯು ಪರಬ್ರಹ್ಮ ವಸ್ತುವನ್ನು ಬೋಧಿಸುವುದು, ಸಕಲ ಪಾಪಗಳನ್ನು ನಾಶಗೊಳಿಸುವುದೂ ಆಗಿದೆ. ಈ ಸಂಹಿತೆಯಲ್ಲಿ ಪರಬ್ರಹ್ಮ ವಸ್ತುವಿನ ತತ್ವರೂಪವು ಪ್ರಶಂಸಿಸಲ್ಪಟ್ಟಿದೆ. ಇಲ್ಲಿ ವರ್ಣಿಸಲ್ಪಡುವ ಪರಬ್ರಹ್ಮ ವಸ್ತುವು ಸಮಸ್ತ ತೀರ್ಥಗಳಲ್ಲಿ ಉತ್ತಮ ತೀರ್ಥವು, ತಪಸ್ಸುಗಳಲ್ಲಿ ಉತ್ಕೃಷ್ಟ ತಪಸ್ಸು, ಜ್ಞಾನಗಳಲ್ಲಿ ಪರಮಜ್ಞಾನವು ಮತ್ತು ವ್ರತಗಳಲ್ಲಿ ಸರ್ವೋತ್ತಮ ವ್ರತವೂ ಆಗಿದೆ. ಹಿತೋಪದೇಶಕವಾದ ಈ ಪುರಾಣವನ್ನು ಪೃಷಲನ ಸನ್ನಿಧಿಯಲ್ಲಿ ಪಠಣ ಮಾಡಕೂಡದು. ಯಾವ ಮಾನವನು ಮೋಹಪರವಶನಾಗಿ ಪೃಷಲನ ಸನ್ನಿಧಿಯಲ್ಲಿ ಪಠಿಸುವನೋ ಅವನು ಅನೇಕ ನರಕಯಾತನೆಗಳನ್ನು ಅನುಭವಿಸುತ್ತಾನೆ. ದ್ವಿಜರಿಂದ ಈ ಮಹಾಪುರಾಣವು ಶ್ರಾದ್ದಕರ್ಮ ಮತ್ತು ದೈವಿಕ ಕಾರ್ಯಗಳ ಸಂದರ್ಭಗಳಲ್ಲಿ ಅವಶ್ಯಕವಾಗಿ ಶ್ರವಣ ಮಾಡಲ್ಪಡಬೇಕು. ಯಜ್ಞ ಸಮಾರಂಭದಲ್ಲಿ ಇದನ್ನು ಪಠಿಸುವುದರಿಂದ ವಿಶೇಷವಾಗಿ ಸಮಸ್ತ ದೋಷಗಳು ಪರಿಹಾರವಾಗಿ ಪಾವಿತ್ರತೆಯುಂಟಾಗುತ್ತದೆ.
ಈ ಶಾಸ್ತ್ರವು ಮೋಕ್ಷವನ್ನು ಆಶಿಸುವ ವಿರಕ್ತ ಜನರಿಂದ ವಿಶೇಷವಾಗಿ ಅಭ್ಯಾಸ ಮಾಡಲ್ಪಡಬೇಕು ಮತ್ತು ವೇದಾರ್ಥಗಳನ್ನು ಪೋಷಿಸಿ ಬೋಧಿಸುವ ಈ ಪುರಾಣದ ಶ್ರವಣ ಮನನಗಳು ಮಾಡಲ್ಪಡಬೇಕು. ಈ ಪುರಾಣಗಳನ್ನು ಚೆನ್ನಾಗಿ ತಿಳಿದು ಭಕ್ತಿಯಿಂದ ಕೂಡಿದ ಜನರಿಂದ ಶ್ರವಣ ಮಾಡಿಸಬೇಕು. ಹಾಗೆ ಶ್ರವಣ ಮಾಡಿಸಿರುವ ಮಾನವನು ಸರ್ವ ಪಾಪ ನಿರ್ಮುಕ್ತನಾಗಿ ಬ್ರಹ್ಮನ ಸಾಯುಜ್ಯ ಮುಕ್ತಿಯನ್ನು ಹೊಂದುವನು. ಯಾವ ಮಾನವನು ಶ್ರದ್ಧಾಶೂನ್ಯನೂ ಅಧಾರ್ಮಿಕನೂ ಆದ ಮಾನವನಿಗೆ ಈ ಪುರಾಣದ ಉಪದೇಶವನ್ನು ಮಾಡುವನೋ ಅವನು ಮರಣಾನಂತರದಲ್ಲಿ ಅನೇಕ ನರಕಗಳನ್ನು ಅನುಭವಿಸಿ ಮತ್ತೆ ಸ್ವಜಾತಿಯಲ್ಲಿ ಹುಟ್ಟುವನು. ಪುರಾಣ ಪುರುಷನು, ಜಗತ್ಕಾರಣನು ಮತ್ತು ಸರ್ವವ್ಯಾಪಕನೂ ಆದ ಶ್ರೀಮನ್ನಾರಾಯಣ ಸ್ವಾಮಿಯನ್ನು, ಕೃಷ್ಣದ್ವೈಪಾಯನ ಮಹರ್ಷಿಯನ್ನು ನಮಸ್ಕರಿಸಿ ಶಾಸ್ತ್ರರೂಪವಾದ ಈ ಪುರಾಣವನ್ನು ಪಠಿಸಬೇಕು. ಈ ರೀತಿಯಾದ ಸಂಪ್ರದಾಯವು ಅಪಾರ ಮಹಿಮೆಯಿಂದ ಕೂಡಿದವನು, ದೇವಾದಿದೇವನೂ ಆದ ಮಹಾವಿಷ್ಣುವಿನಿಂದಲೂ ಮತ್ತು ಮಹಾತ್ಮನೂ ಪರಾಶರ ಮುನಿಯ ಪುತ್ರನೂ ಬ್ರಹ್ಮರ್ಷಿಯೂ ಆದ ವ್ಯಾಸ ಮುನಿಯಿಂದಲೂ ಆಜ್ಞಾರೂಪವಾಗಿ ಬಂದಿರುವುದು. ಪೂರ್ವಕಾಲದಲ್ಲಿ ಮಹಾತ್ಮನಾದ ನಾರದ ಮುನಿಯು ಶ್ರೀಮನ್ನಾರಾಯಣ ಸ್ವಾಮಿಯಿಂದ ಶ್ರವಣ ಮಾಡಿ ತನ್ನ ಶಿಷ್ಯನಾದ ಗೌತಮ ಮುನಿಗೆ ಉಪದೇಶ ಮಾಡಿದನು. ಗೌತಮ ಮುನಿಯು ಪರಾಶರ ಮುನಿಗೆ ಉಪದೇಶಿಸಿದನು. ಮುನೀಶ್ವರರೇ, ಷಡ್ಗುಣೈಶ್ವರ್ಯ ಸಂಪನ್ನನಾದ ಪರಾಶರ ಮುನಿಯು ಗಂಗಾದ್ವಾರವೆಂಬ ಪಾವನ ಪ್ರದೇಶದಲ್ಲಿ ಧರ್ಮ, ಕಾಮ, ಅರ್ಥ, ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳನ್ನು ಕೊಡುವ ಈ ಪುರಾಣವನ್ನು ಮುನಿಗಳಿಗೆ ಉಪದೇಶಿಸಿದನು. ಹಾಗೂ ಪೂರ್ವದಲ್ಲಿ ಬ್ರಹ್ಮದೇವನಿಂದ ಜ್ಞಾನಿಯಾದ ಸನಕ ಮಹರ್ಷಿಗೂ ಮತ್ತು ಸನತ್ಕುಮಾರ ಮಹರ್ಷಿಗೂ ಸಮಸ್ತ ಪಾಪಗಳನ್ನು ನಾಶ ಮಾಡುವ ಈ ಪುರಾಣವು ಉಪದೇಶಿಸಲ್ಪಟ್ಟಿದೆ. ಯೋಗೇಶ್ವರನು ತ್ರಿಕಾಲಜ್ಞನೂ ಆದ ದೇವಲ ಮುನಿಯು ಸನಕ ಮುನಿಯಿಂದ ಈ ಪುರಾಣವನ್ನು ಸಾಕ್ಷಾತ್ತಾಗಿ ಸ್ವೀಕರಿಸಿದನು. ಹಾಗೂ ಪಂಚಶಿಖಾಚಾರ್ಯನೆಂಬ ಮುನಿಯು ಈ ಉತ್ತಮ ಪುರಾಣವನ್ನು ದೇವಲ ಮುನಿಯಿಂದ ಉಪದೇಶ ಹೊಂದಿದನು.
ಷಡ್ಗುಣೈಶ್ವರ್ಯ ಸಂಪನ್ನನೂ ಸತ್ಯವತೀ ಕುಮಾರನೂ ಆದ ವ್ಯಾಸಮುನಿಯು ಸಮಸ್ತ ಪುರುಷಾರ್ಥಗಳನ್ನು ನೀಡುವ ಈ ಉತ್ತಮ ಮಹಾಪುರಾಣವನ್ನು ಸನತ್ಕುಮಾರ ಮುನಿಯಿಂದ ಉಪದೇಶ ಹೊಂದಿದನು. ನಾನು ಮಹಾತ್ಮನಾದ ವ್ಯಾಸಮುನಿಯಿಂದ ಶ್ರವಣ ಮಾಡಿ ಪಾಪಭಂಜಕವಾದ ಈ ಮಹಾಪುರಾಣವನ್ನು ನಿಮಗೆ ಹೇಳಿರುವೆನು. ನಿಮ್ಮಿಂದಲೂ ಸಂಪ್ರದಾಯದಿಂದ ಬಂದ ಈ ಪುರಾಣವನ್ನು ಧಾರ್ಮಿಕ ಜನರಲ್ಲಿ ದಾನ ಮಾಡತಕ್ಕದ್ದಾಗಿದೆ. ಸರ್ವಜ್ಞನು, ಶಾಂತಚಿತ್ತನು, ಜಿತೇಂದ್ರಿಯನು, ನಾರಾಯಣನ ಅವತಾರಮೂರ್ತಿಯು, ಪುರಾಣಕರ್ತನೂ ಮತ್ತು ಪರಾಶರಮುನಿಯ ಕುಮಾರನೂ ಆದ ವ್ಯಾಸಮುನಿಯನ್ನು ನಮಸ್ಕರಿಸುವೆನು. ಯಾವ ಪರಮಾತ್ಮನಿಂದ ಈ ಪ್ರಪಂಚವು ಜನಿಸುವುದೋ ಮತ್ತು ಯಾವ ಪರಮಾತ್ಮನಲ್ಲಿ ಸಂಪೂರ್ಣ ಪ್ರಪಂಚವು ಲಯ ಹೊಂದುವುದೋ, ದೇವೋತ್ತಮನೂ ಕೂರ್ಮಮೂರ್ತಿಯೂ ಆದ ಆ Vishnu ಪರಮಾತ್ಮನಿಗೆ ನಮಸ್ಕಾರವು. ಇತಿ ಶ್ರೀ ಕೂರ್ಮಪುರಾಣೆ ಉತ್ತರಾರ್ಧೆ ಏಕೋನಶತತಮೋಧ್ಯಾಯಃ. ಇತಿ Kurmapurana ಸಂಪೂರ್ಣಂ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಪುರಾಣದ ಪ್ರಸ್ತಾವನಾ ಪೀಠಿಕೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.